ಸಿಬಿಟಿ ಕನ್ನಡ ಟಿವಿ ಮಳೆಯಲ್ಲಿ ಕಾವೇರಿ ಹೋರಾಟ ತಮಿಳುನಾಡಿಗೆ ಮತ್ತೆ ಕಾವೇರಿ ನೀರು ಬಿಡುಗಡೆ ಸಿಡಬ್ಲ್ಯೂಆರ್ಸಿ ಆದೇಶ ಹಿನ್ನೆಲೆ ಮಂಡ್ಯದಲ್ಲಿ ಸಿಡಬ್ಲ್ಯೂಆರ್ಸಿ ಆದೇಶ ಖಂಡಿಸಿ ಪ್ರತಿಭಟನೆ ಮಳೆಯನ್ನು ಲೆಕ್ಕಿಸದೆ ರಸ್ತೆಗಿಳಿದು ಪರ ಸಂಘಟನೆ ಪ್ರತಿಭಟನೆ ಕನ್ನಡ ಸೇನೆ ವತಿಯಿಂದ ಕಾವೇರಿಗಾಗಿ ಪ್ರತಿಭಟನೆ ಕಾವೇರಿ ವಿಚಾರದಲ್ಲಿ ಶಾಸಕರು ಸಂಸದರು ಒಗ್ಗಟ್ಟು ಪ್ರದರ್ಶನ ಮಾಡುವಂತೆ ಆಗ್ರಹ ಮಂಡ್ಯದ ಸಂಜೆ ವೃತ್ತದಲ್ಲಿ ಬೆಂಗಳೂರು ಮೈಸೂರು ಹೆದ್ದಾರಿ ತಡೆದು ಸರ್ಕಾರದ ವಿರುದ್ಧ ಆಕ್ರೋಶ ಸಂಸದರು ಹಾಗೂ ಶಾಸಕರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಸಿಡಬ್ಲ್ಯೂಆರ್ಸಿ ಆದೇಶ ಪಾಲನೆ ಮಾಡದಂತೆ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಐಯ್ಯೋ ಅನ್ಯಾಯ ಎಂದು ಬಾಯಿ ಬಡಿದುಕೊಂಡು ಪ್ರತಿಭಟನಾಕಾರರ ಆಕ್ರೋಶ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಮಂಜುನಾಥ್ರವರ ನೇತೃತ್ವದಲ್ಲಿ ಪ್ರತಿಭಟನೆ ಹೆದ್ದಾರಿ ತಡೆಯಿಂದ ಕೆಲ ಕಾಲ ಟ್ರಾಫಿಕ್ ಜಾಮ್ ಸದನದಲ್ಲಿ ಸಂಸದರು ಶಾಸಕರು ಕಾವೇರಿ ವಿಷಯ ಚರ್ಚೆ ಮಾಡಬೇಕು ಸಿಎಂ ಸಿದ್ದರಾಮಯ್ಯರವರು ಕಾವೇರಿ ವಿಚಾರವನ್ನು ಪ್ರಸ್ತಾಪ ಮಾಡದೆ ಮೌನವಾಗಿತ್ತು

ಕರ್ನಾಟಕ ನೇತೃತ್ವದಲ್ಲಿ ಇಂದು ಸದನ ಪ್ರಾರಂಭ ಆಗ್ತಾ ಇದೆ ನಿನ್ನೆ ಮುಖ್ಯಮಂತ್ರಿಗಳು ಸರ್ವಪಕ್ಷದ ಸಭೆಯನ್ನು ಕರೆದು ಸರ್ವಪಕ್ಷದಲ್ಲಿ ಹೆಚ್ಚುವರಿ ನೀರನ್ನು ತಮಿಳುನಾಡಿಗೆ ಬಿಡ್ತಾ ಇದ್ದೀವಿ ಎನ್ನುವಂತ ಮಾತನ್ನು ಹೇಳಿದ್ದಾರೆ ನಮ್ಮ ಅದೃಷ್ಟ ವಸಾತು ಕಪಿನಿ ತುಂಬಿದೆ ಕಪಿನಿಯಿಂದ ನೀರು ಹೋಗ್ತಾ ಇದೆ ಆದರೆ ಕಾವೇರಿ ಕೊಳದಲ್ಲೂ ಕೂಡ ನೀರು ಹೋಗ್ತಾ ಇದೆ ಕಾವೇರಿ ವಿಷಯವನ್ನು ಮಾತ್ರ ಮುಖ್ಯಮಂತ್ರಿಗಳು ಮಾತಾಡಿಲ್ಲ ಒಂದು ಟಿ ಎಂ ಸಿ ನೀರನ್ನು ಕೇಳಿದರೆ ನಾವು ನೀರು ಬಿಡ್ತಾ ಇದ್ದೀವಿ ಎಂಟು ಕ್ಯೂಸಸ್ ನೀರು ಬಿಡ್ತಾ ಇದ್ದೀವಿ ಅಂತ ಹೇಳ್ತಾರೆ ಆದರೆ ಸರ್ಕಾರ ನಮ್ಮ ಮಾಹಿತಿ ಪ್ರಕಾರ ಇಪ್ಪತ್ತು ಸಾವಿರ ಕ್ಯೂಸಕ್ಸ್ ನೀರು ಹೋಗ್ತಾ ಇದೆ ಶ್ವೇತ ಪತ್ರವನ್ನು ಹೊರಡಿಸಬೇಕಾಗಿದೆ ರಾಜ್ಯದ ಮುಖ್ಯಮಂತ್ರಿಗಳು ರಾಜ್ಯದ ಜನರಿಗೆ ಮೋಸ ಮಾಡುವ ಕೆಲಸ ಮಾಡಬೇಡಿ ತಪ್ಪು ಹೇಳಿಕೆಯನ್ನು ಕೊಡಬೇಡಿ ಮುಖ್ಯಮಂತ್ರಿಗಳೇ ನಾಲ್ಕು ನದಿಗಳಿಂದ ಇಪ್ಪತ್ತು ಸಾವಿರ ಕ್ಯೂಸೆಕ್ಸ್ ನೀರು ಹೋಗ್ತಾ ಇದೆ ಮಂಡ್ಯ ಜಿಲ್ಲೆಯಲ್ಲಿರುವಂಥ ಕೆರೆಗಳಿಗೆ ನೀರು ತುಂಬಿಸುವಂಥ ಕೆಲಸವನ್ನು ಮಾಡಬೇಕಾಗಿದೆ ಹೋದ್ ವರ್ಷ ಇದ್ದೇವೆ ರೈತರು ಈ ವರ್ಷನಾದ್ರೂ ಎರಡು ಬೆಳೆ ಬೆಳೆಯುವ ಅವಕಾಶವನ್ನ ರಾಜ್ಯದ ಮುಖ್ಯಮಂತ್ರಿಗಳು ಮಾಡ್ಕೊಡ್ಬೇಕು ಅನ್ನೋ ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ ಸದನ ಪ್ರಾರಂಭ ಆಗ್ತಾ ಇದೆ ಓದ್ ಸಾರಿ ಬಹಳಷ್ಟು ಬೇಡಿಕೆಗಳನ್ನ ಇಟ್ಟಿವಿ ಈ ರಾಜ್ಯದ ಸಂಸದರು ರಾಜ್ಯದ ಶಾಸಕರುಗಳು ಕಾವೇರಿ ಕೊಳದ ಬಗ್ಗೆ ಮಾತಾಡಬೇಕು ಅಂತೇಳಿ ಒಬ್ರು ಧ್ವನಿ ಎತ್ತಿಲ್ಲ ಕೇರ್ಪೇಟೆ ಮಂಜೂರು ಬಿಟ್ರೆ ಈ ಜಿಲ್ಲೆಯ ಶಾಸಕರುಗಳು ಮಂಡ್ಯ ಶಾಸಕರು ಏಳು ತಾಲೂಕಿನ ಶಾಸಕರುಗಳು ಕಾವೇರಿ ಕೊಳದ ಶಾಸಕರುಗಳು ಧ್ವನಿ ಎತ್ತಲೇಬೇಕಾಗಿದೆ ಧ್ವನಿ ಎತ್ತದೆ ಏನಾದರೂ ನೀವು ಈ ಜಿಲ್ಲೆಗಳಿಗೆ ಬರೋದಾದರೆ ನಾವು ಶಾಸಕರುಗಳ ವಿರುದ್ಧನೇ ಹೋರಾಟ ಮಾಡುವ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇವೆ ಬಂಧುಗಳೇ ಮಳೆಯಲ್ಲದೆ ಲೆಕ್ಕಿಸಿ ನಾವು ರಸ್ತೆಯಲ್ಲಿ ನಿಂತು ಮಹಿಳೆಯರು ಹೋರಾಟಗಾರರು ಕನ್ನಡ ಸೇನೆ ನೇತೃತ್ವದಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ ಈ ಹೋರಾಟವನ್ನು ಪರಿಗಣಿಸಬೇಕಾಗಿದೆ ರೈತರ ಸಂಕಷ್ಟವನ್ನು ಪರಿಗಣಿಸಬೇಕಾಗಿದೆ ನಿಮ್ಮ ಮತ ಕೊಟ್ಟಂಥ ಜನರ ಮತ ಮತಪ್ರಭುಗಳ ಹಿತವನ್ನು ಕಾಪಾಡಬೇಕಾದ ಹೊಣೆಗಾರಿಕೆ ನಿಮ್ಮದಾಗಿದೆ ಹಾಗಾಗಿ ಸದನದಲ್ಲಿ ಸಂಪೂರ್ಣ ಮಾತನಾಡಬೇಕನ್ನು ಆಗ್ರಹವನ್ನು ಮಾಡ್ತಾ ಇದ್ದೇವೆ ಮಾತನಾಡಿ ಬೆಳೆ ಪರಿಹಾರವನ್ನು ಕೊಡಿಸ್ಬೇಕು ವಿಶೇಷ ಪ್ಯಾಕೇಜನ್ನು ಘೋಷಣೆ ಮಾಡಿಸ್ಬೇಕು ಇದು ಶಾಸಕರಿಗೆ ಆಗ್ರಹ ಮಾಡ್ತಾ ಇರುವಂಥ ವಿಷಯ ಅದರ ಜೊತೆಯಲ್ಲಿ ಇಲ್ಲಿಯ ಸಂಸದರು ಇಲ್ಲಿಯವರೆಗೆ ಕಾವೇರಿ ವಿಷಯದಲ್ಲಿ ತುಟ್ಟಿ ಬಿಚ್ಚಿನ ಒಬ್ಬರು ಸಂಸದರು ಕುಮಾರಸ್ವಾಮಿ ಅವರೊಬ್ಬರು ಬಿಟ್ಟರೆ ಇಲ್ಲಿಯವರೆಗೆ ಒಬ್ಬ ಸಂಸದರು ನಿಮ್ಮ ಹೊಣೆಗಾರಿಕೆ ಅಲ್ವಾ ಸ್ವಾಮಿ ಹೆಂಗಾದರೆ ಅವೈಜ್ಞಾನಿಕ ಆದೇಶ ಮಾಡ್ತಿರೋ ಪ್ರಾಧಿಕಾರಿಗಳಿಗೆ ನೀವು ಪತ್ರ ವ್ಯವಹಾರ ಮಾಡಿ ಕಾವೇರಿ ವಿಷಯದ ವಸ್ತುಸ್ಥಿತಿಯನ್ನು ಅರ್ಥ ಮಾಡೋರು ಯಾರು ಸ್ವಾಮಿ ನೀವು ಅದನ್ನು ಮಾಡ್ತೀರಿ ಅಂತೇಳಿ ನಾವು ಇಲ್ಲಿಂದ ಅಲ್ಲಿವರೆಗೆ ಕಳಿಸಿರುವಂಥದ್ದು ನೀವು ಶಾಸಕರಾಗಿರುವಂಥದ್ದು ಸಂಸದರಾಗಿರುವಂಥದ್ದು ಈ ಜನರ ಮತದಿಂದ ಈ ಮತದಾರರ ಋಣವನ್ನು ತೀರ್ಸೋದಕ್ಕೆ ತಕ್ಷಣ ನೀವು ಮುಂದಾಗಬೇಕಾಗಿದೆ ಸಂಸದರು ಏನಾದರೂ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಒಂದು ಸಭೆಯನ್ನು ಸಂಪೂರ್ಣವಾಗಿ ಮಾಡುವಂಥ ಒಂದು ಸಭೆಯನ್ನ ದೆಹಲಿಯಲ್ಲಿ ಮಾಡಬೇಕಾಗಿದೆ ತಮಿಳುನಾಡಿನಲ್ಲಿರುವಂತಹ ಸ್ವಾಭಿಮಾನ ನಿಮಗೆ ಬರಲಿ ಸ್ವಾಮಿ ಹಾಗಾಗಿ ಇದೊಂದು ದೊಡ್ಡ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೇವೆ ಏನಾದರೂ ಕಾವೇರಿ ವಿಷಯದಲ್ಲಿ ಲೋಕಸಭೆಯಲ್ಲಿ ಆಗ್ಬೋದು ವಿಧಾನಸಭೆಯಲ್ಲಿ ಆಗ್ಬೋದು ವಿಧಾನ ಪರಿಷತ್ತಲ್ಲಿ ಆಗ್ಬೋದು ಧ್ವನಿ ಎತ್ತಿಲ್ಲ ಅಂತ ಹೇಳಿದ್ರೆ ಈ ಪ್ರತಿನಿಧಿಗಳ ವಿರುದ್ಧನೇ ಹೋರಾಟ ಮಾಡ್ತೀವಿ ಅನ್ನೋ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕನ್ನಡ ಸೇನೆ ಕೊಡ್ತಾ ಇದೆ